ಎಲ್ರಿಗೂ ನಮಸ್ಕಾರ. ಬಹಳಷ್ಟು ಅಪರೂಪವಾಗಿ ನಾವಿಲ್ಲಿ ಸೇರಿಕೊಂಡಿದ್ದೇವೆ. ಒಬ್ಬರ ಮುಖ ಒಬ್ಬರು ನೋಡೋದನ್ನೇ ಅಪರೂಪ ಆಗಿದೆ ಇವಾಗ. ಹೀಗಾಗಿ ಈ ಸಂದರ್ಭದಲ್ಲಿ ನಾವೆಲ್ಲ ಒಬ್ರಿಗೊಬ್ಬರು ಶುಭಾಶಯಗಳನ್ನ ಮೊದಲು ಹೇಳ್ಕೊಳ್ಬೇಕಾಗಿದೆ. ಹೀಗಾಗಿ ಎಲ್ರಿಗೂ ಶುಭಾಶಯಗಳು. ನನ್ನ ಕವನದ ಶೀರ್ಷಿಕೆ Sakshi. ಇಲ್ಲಿ ಗಂಗಾ, ಯಮುನಾ, ಸರಸ್ವತಿ, ಕಾವೇರಿ, ಗೋದಾವರಿ, ತುಂಗಾ, ಭದ್ರಾ, ಮಲಪ್ರಭೆ, ಕೃಷ್ಣೆಯರೆಲ್ಲ ನೆರೆ ತೊರೆ ಹಳ್ಳ ಹೊಳೆ ಪ್ರವಾಹಗಳಾಗಿ ಬಂದು ಸಂಗಮಿಸಿದ್ದೀವಿ ಇಲ್ಲಿ. ಇದು Sakshi. ಇದು ಸಾಹಿತ್ಯದ ಕುಂಭಮೇಳ. ಇದು ಸಾಹಿತ್ಯದ ಮಹಾನದಿಯ ಕುಂಭಮೇಳ. ಬನ್ನಿ ನಾವಿಲ್ಲಿ ಮೀಯೋಣ. ನಮಗಾವ ಪಾಪಕರ್ಮಗಳು ಅಂಟಿಕೊಂಡೆ ಅಂತ ಅಲ್ಲ, ನಮಗಾವ ಪಾಪಕರ್ಮಗಳು ಅಂಟಿಕೊಂಡಿವೆ ಅಂತಲ್ಲ ಶುದ್ಧೀಕರಣಕ್ಕೆ, ನಮ್ಮ ನಮ್ಮ ಅಂತರಂಗದ ಅರಿವುಗಳ ಬಿಡುಗಡೆಗಾಗಿ, ನಿರಮ್ಮಳ ಉಸಿರಾಟಕ್ಕಾಗಿ. ಹೆಣ್ಣಿಗೆ ಯೋಚಿಸುವ ಅಧಿಕಾರ, ಆತ್ಮಸಾಕ್ಷಿ, ಸಂವೇದನೆಗಳ ಬಗೆಗೆ ಅಕ್ಕ ಅಕ್ಕ ಮಹಾದೇವಿ ನೀನಂದೇ ಎಚ್ಚರಿಸಿದ್ದೆ. ಹೆಣ್ಣಿಗೆ ಯೋಚಿಸುವ ಅಧಿಕಾರ, ಆತ್ಮಸಾಕ್ಷಿ, ಸಂವೇದನೆಗಳ ಬಗೆಗೆ ಅಕ್ಕ ನೀನಂದೇ ಎಚ್ಚರಿಸಿದ್ದೆ, ಉದಾಹರಣೆಯಾಗಿದ್ದೆ. ನೀ ನುಡಿದ ನುಡಿಮುತ್ತುಗಳು ತುಂಬಿದ ಕುಂಭ, ಅದರೊಳಗಿನ ಹನಿಗಳು ಆಗಾಗ ಅಲ್ಲಲ್ಲಿ ಬಿದ್ದು ನಾಡೆಲ್ಲ ಚೇತನ, ನಾವೆಲ್ಲ ಚೇತನ. ಈಗ ಶತಶತಮಾನಗಳ ಹೆಣ್ಣುಗಳ ಬದುಕು ಕತ್ತಲು ಕೋಣೆಯಲ್ಲಿ ಕೊಳೆತದ್ದಕ್ಕಾಗಿ ಮೀಯೋಣ. ಹೆಣ್ಣು ದೇವತೆಗಳೆಂದು ಟೊಳ್ಳು ನಂಬಿಕೆಗಳು ಮುಂದಿಟ್ಟು ಕಾಲು ಕಟ್ಟಿ ಹಾಕಿದ್ದಕ್ಕಾಗಿ ಸರಪಳಿ ಬಿಚ್ಚೊಗೆದು ಮೀಯೋಣ. ಕ್ರೌರ್ಯ, ಹಿಂಸೆ, ಅತ್ಯಾಚಾರ, ಅನಾಚಾರ, ಮಾನಹಾನಿ, ವರದಕ್ಷಿಣೆ ಪಿಡುಗು ಕೊಟ್ಟ ಕ್ಷುದ್ರ ಜೀವಿಗಳನ್ನು ಓಡಿಸಲು ಗಂಟೆ ಜಾಗಟೆಗಳ ಜಾಗೃತಿ ಸದ್ದು ಮಾಡುವ ಬಹುರೂಪಿ ಚಿಂತಕಿಯರು ಶಿವೆ ಪಾರ್ವತಿಯರಾಗಿ, ಕಾಳಿ ದುರ್ಗೆಯರಾಗಿ, ಚಂಡಿ ಚಾಮುಂಡಿಯರಾಗಿ, ದ್ಯಾಮವ್ವ, ದುರ್ಗವ್ವ, ಕರೆವ್ವ, ಮಾರೆವ್ವರಾಗಿ ಬೆಟ್ಟ ಗುಡ್ಡಗಳ ನೇರಿ ಪ್ರಪಾತಗಳಲ್ಲಿ ಧುಮುಕಿ ಒಮ್ಮೆ ಶಾಂತವಾಗಿ ಮತ್ತೊಮ್ಮೆ ಜಲಪಾತವಾಗಿ ಅರಿವು ತಿಳಿಸಿ ಬಿಡುಗಡೆಯ ಹಾದಿ ತೋರಲು ಕಾಣಿಸಿಕೊಳ್ಳುತ್ತಿದ್ದಾರೆಲ್ಲ ಇಲ್ಲಿ. ಇದು Sakshi. ಅಕ್ಕ ನೀನಂದು ಕಳಚಿದ್ದು ವಸ್ತ್ರವನ್ನಲ್ಲ, ಅಕ್ಕ ನೀನಂದು ಕಳಚಿದ್ದು ವಸ್ತ್ರವನ್ನಲ್ಲ, ಹೆಣ್ಣನ್ನು ಬಂಧಿಸಿದ ಸಮಾಜದ ಸರಪಳಿ.
ಪುರುಷಾವತಾರದ ವಿಲಕ್ಷಣ ನೀತಿ, ನೀನು ನಮ್ಮೊಳಗಿನ ಪ್ರತಿಭಟನೆಗೆ Sakshi. ಇದು ಸಾಹಿತ್ಯದ ಕುಂಭಮೇಳ, ಇದು ಹೆಣ್ಣು ಧ್ವನಿಯ ಮಹಾನದಿಗಳ ಸಂಗಮ. ಇದು ಸಾಹಿತ್ಯದ ಕುಂಭಮೇಳ, ಇದು ಹೆಣ್ಣು ಧ್ವನಿಯ ಮಹಾನದಿಗಳ ಸಂಗಮ. ನಮ್ಮ ನಮ್ಮ ಅಸ್ಮಿತೆಯ ಹುಡುಕಾಟದ ಸಮಯ. ಇದು ಅರಿವಿನ ಮನೆ. ಬಿಡುಗಡೆಯ ಹೊರಳುದಾರಿಗೆ ಬನ್ನಿ ಮಿಯೋಣ, ಬಿಡುಗಡೆಯ ಹೊರಳುದಾರಿಗೆ ಬನ್ನಿ ನಾವೆಲ್ಲ ಮಿಯೋಣ. ಇದು ಸಾಹಿತ್ಯದ ಕುಂಭಮೇಳ, ಈ ನದಿಯೊಳಗೆ ಮಿಯೋಣ. ಇದು Sakshi, ಇದು Sakshi. ಧನ್ಯವಾದಗಳು.